ಮಗಳು ಹೊರಡುವ ದಿನ ಆಕಾಶವೂ ಮೌನವಾಗಿರುತ್ತದೆ. ಮನೆಯ ಗೋಡೆಗಳು ಕೂಡ ಅವಳ ಹೆಜ್ಜೆ ಸದ್ದು ಕೇಳಿ ನಿಶಬ್ದವಾಗಿ ಬಿಡುತ್ತವೆ. ಅಪ್ಪ ಮಾತಾಡಲ್ಲ, ಅಮ್ಮ ಕಣ್ಣು ತಿರುಗಿಸಿ ಅಳುತ್ತಾಳೆ. ಮಗಳು ಮಾತ್ರ ತನ್ನ ಕಣ್ಣೀರು ಯಾರಿಗೂ ಕಾಣದಂತೆ ಒಳಗೆ ನುಂಗುತ್ತಾಳೆ. ಆ ದಿನ ಅವಳು ಕೇವಲ ಮನೆ ಬದಲಾಯಿಸಲ್ಲ, ತನ್ನ ಸಂಪೂರ್ಣ ಜೀವನದ ಪಾತ್ರವನ್ನೇ ಬದಲಾಯಿಸಿಕೊಳ್ಳುತ್ತಾಳೆ. ಆದರೆ ಮಗಳೇ, ಹೊಸ ಮನೆಗೆ ಹೋಗುವಾಗ ಎಲ್ಲವನ್ನೂ ತೆಗೆದುಕೊಂಡು ಹೋಗಬಾರದು. ಇಂದು ನಾವು ಮಾತಾಡೋದು ಮಗಳು ಗಂಡನ ಮನೆಗೆ ಹೋಗುವಾಗ ತೆಗೆದುಕೊಂಡು ಹೋಗಬಾರದು ಎಂಬ ವಸ್ತುಗಳ ಬಗ್ಗೆ. ಮೊದಲನೆಯದು ಹಳೆಯ ಬಟ್ಟೆಗಳು, ಹಳೆಯ ಜೀವನದ ಸಂಕೇತ. ಮಗಳೇ, ಹಳೆಯ ಹರಿದ ಬಟ್ಟೆಗಳು ಬಡತನದ ಸಂಕೇತ ಅಲ್ಲ, ಅವು ನಿನ್ನ ಹಳೆಯ ಕಷ್ಟದ ಹಳೆಯ ನೋವು, ಹಳೆಯ ಅಳುವಿನ ನೆನಪು. ಹೊಸ ಮನೆಗೆ ಹೋಗುವಾಗ ಹೊಸ ಆರಂಭ ಬೇಕು. ಹಿರಿಯರು ಹೇಳುತ್ತಾರೆ, ಹಳೆಯ ಬಟ್ಟೆಯ ಜೊತೆ ಹಳೆಯ ದುಃಖವೂ ಬರುತ್ತದೆ ಅಂತ. ಎರಡನೇದು ಒಡೆದ ವಸ್ತುಗಳು, ಒಡೆದ ಮನಸ್ಸಿನ ಸೂಚನೆ. ಒಡೆದ ಗಾಜು, ಒಡೆದ ಕನ್ನಡಿ, ಒಡೆದ ಪಾತ್ರೆಗಳು ಇವುಗಳನ್ನು ಹೊಸ ಮನೆಗೆ ಎಂದಿಗೂ ಕೂಡ ತರುವುದಿಲ್ಲ. ಏಕೆಂದರೆ ಒಡೆದ ವಸ್ತುಗಳು ಒಡೆದ ಸಂಬಂಧದ ಸೂಚನೆ ಎಂದು ನಂಬಿಕೆ. ಮಗಳೇ, ನೀನು ಒಡೆದ ಮನಸ್ಸಿನೊಂದಿಗೆ ಹೊಸ ಮನೆಗೆ ಹೋಗಬಾರದು. ಹಾಗಾಗಿ ಒಡೆದ ವಸ್ತುಗಳನ್ನು ಮದುವೆಯಾಗುವ ಮಗಳಿಗೆ ಎಂದಿಗೂ ಕೂಡ ಕೊಡೋದಿಲ್ಲ. ಮೂರನೇದು ಹಳೆಯ ಜಗಳಗಳ ಕತೆಗಳು. ನನ್ನ ಅಪ್ಪ ಹೀಗೆ ಮಾಡಿದ್ರು, ನನ್ನ ಅಮ್ಮ ಹೀಗೆ ಹೇಳಿದ್ರು, ನಾನು ತುಂಬ ಸಹಿಸಿದ್ದೇನೆ. ಈ ಮಾತುಗಳು ಈ ಮಾತುಗಳು ಹೊಸ ಮನೆಗೆ ಹೋದ ಮೇಲೆ ಬೆಂಕಿಯಾಗುತ್ತವೆ ಮಗಳೇ. ಹೊಸ ಮನೆಗೆ ಹೋಗುವಾಗ ಹಳೆಯ ಕತೆಗಳನ್ನು ಅಲ್ಲಿ ಹೇಳಬೇಡ. ಅಲ್ಲಿ ನಿನ್ನನ್ನು ನಿನ್ನ ವರ್ತನೆಯೇ ಪರಿಚಯಿಸುತ್ತದೆ. ಆದ್ದರಿಂದ ನಿನ್ನ ಮನೆಯ ಯಾವುದೇ ದುಃಖದ ಕತೆಗಳನ್ನು ನಿನ್ನ ಗಂಡನ ಮನೆಯಲ್ಲಿ ಹೇಳಬೇಡ. ನಾಲ್ಕನೇದು ಅಪ್ಪ ಅಮ್ಮನ ಮನೆಯಿಂದ ತಂದ ಭಾವನಾತ್ಮಕ ಅವಲಂಬನೆ. ಅಪ್ಪ ಅಮ್ಮನ ಮನೆ ಸ್ವರ್ಗ, ಆದರೆ ಅದೇ ಮನೆಗೆ ಅಂಟಿಕೊಂಡು ಹೊಸ ಮನೆಗೆ ಹೋದರೆ ಮನಸ್ಸು ಒಡೆಯುತ್ತದೆ. ಪ್ರತಿದಿನ ನಮ್ಮ ಮನೆಯಲ್ಲಿ ಹೀಗೇ ಇತ್ತು ಅನ್ನೋ ಹೋಲಿಕೆ ನಿನ್ನ ಜೀವನವನ್ನೇ ಕಹಿಯಾಗಿಸುತ್ತದೆ. ಏಕೆಂದರೆ ನೀನು ಇರುವುದು ನಿನ್ನ ಹುಟ್ಟಿದ ಮನೆಯಲ್ಲಲ್ಲ, ನಿನ್ನ ಗಂಡನ ಮನೆಯಲ್ಲಿ. ಐದನೇದು ಹಳೆಯ ತಾಳೆ ಮತ್ತು ಚಾವಿಗಳು, ಅಂದರೆ ಬೀಗ ಮತ್ತು ಅದರ ಕೀ. ಹಿರಿಯರು ಹೇಳೋದು ಏನು ಗೊತ್ತಾ? ಹಳೆಯ ಮನೆ ಕೀಲಿಕೈ ಹೊಸ ಮನೆಗೆ ತೆಗೆದುಕೊಂಡು ಹೋದರೆ ಮನಸ್ಸು ಹಿಂದೆಯೇ ಇರುತ್ತದೆ. ಮಗಳು ಈಗ ಅಪ್ಪ ಅಮ್ಮನ ಮಗು ಮಾತ್ರ ಅಲ್ಲ, ಒಂದು ಮನೆಯ ಜವಾಬ್ದಾರಿಯಾಗಿ ಇನ್ನೊಂದು ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ.
ಆರನೇದು ಅವಶ್ಯಕತೆ ಇಲ್ಲದ ತುಂಬ ಸಾಮಾನು ಮಗಳೇ. ಹೆಚ್ಚು ಸಾಮಾನು ಹೆಚ್ಚು ತಕರಾರು. ಇದನ್ನೆಲ್ಲ ಯಾಕೆ ತಂದೆ, ಇದಕ್ಕೆ ಜಾಗ ಇಲ್ಲ. ಈ ಮಾತುಗಳು ಹೊಸ ಸಂಬಂಧದಲ್ಲಿ ಕಹಿ ಹುಟ್ಟಿಸುತ್ತವೆ. ಹೊಸ ಮನೆಗೆ ಬೇಕಾಗಿರೋದು ಸಾಮಾನು ಅಲ್ಲ, ಹೊಂದಿಕೊಳ್ಳುವ ಗುಣ. ಆದರೆ ಕೆಲವೊಬ್ಬರಿಗೆ ಹೊಂದಿಕೊಳ್ಳುವ ಗುಣಕ್ಕಿಂತ ಅವಳು ತರುವ ಸಾಮಾನಿನ ಮೇಲೆಯೇ ಹೆಚ್ಚು ಪ್ರೀತಿ. ಏಳನೆಯದು ಅಶುದ್ಧವಾದಂಥ ಪೂಜಾ ವಸ್ತುಗಳು. ಮುರಿದ ದೀಪ, ಹಳೆಯ ಮಸಕಾದ ಪೂಜಾ ವಸ್ತುಗಳು ಇವುಗಳನ್ನು ಹೊಸ ಮನೆಗೆ ಎಂದಿಗೂ ತರುವುದಿಲ್ಲ. ಪೂಜೆ ಎಂದರೆ ಶುದ್ಧತೆ, ಆರಂಭ ಮತ್ತು ಆಶೀರ್ವಾದ. ನೀವು ಹೊಸದಾಗಿ ಆ ಮನೆಗೆ ಹೋಗಿರುವಾಗ ಹಳೆಯ ವಸ್ತುಗಳು, ಹಿರಿಯರ ನೆನಪುಗಳು ಅಂತ ಹೇಳಿ ಅಲ್ಲಿಗೆ ತೆಗೆದುಕೊಂಡು ಹೋಗಬಾರದು. ಎಂಟನೆಯದು ಅನುಮಾನ, ಭಯ, ಹೋಲಿಕೆ. ಅತ್ತೆ ನನ್ನನ್ನು ಇಷ್ಟಪಡಲ್ವಾ, ನನಗೆ ಹೊಂದಿಕೊಳ್ಳಲ್ವಾ? ಈ ಭಯಗಳು ನಿನ್ನ ಮಾತು, ನಿನ್ನ ವರ್ತನೆ ಎಲ್ಲವನ್ನೂ ಬದಲಾಯಿಸುತ್ತವೆ. ಮಗಳೇ, ಭಯದಿಂದ ಅಲ್ಲ, ಧೈರ್ಯದಿಂದ, ಪ್ರೀತಿಯಿಂದ ಮನೆ ಕಟ್ಟಬೇಕು, ಸಂಬಂಧ ಬೆಳೆಸಬೇಕು. ಒಂಬತ್ತನೇದು ಅಹಂಕಾರ ಮತ್ತು ಹಠ. ನಾನು ಹೀಗೇ ಮಾಡ್ತೀನಿ, ನಾನು ಬದಲಾಯಿಸಲ್ಲ. ಈ ಹಠ ಸಂಬಂಧಗಳನ್ನು ಮುರಿಯುತ್ತದೆ. ಮೌನವಾಗಿ ಕೇಳುವ ಗುಣ ಹೆಣ್ಣಿನ ದೊಡ್ಡ ಶಕ್ತಿ. ಹಾಗಾಗಿ ಮದುವೆಯಾಗಿ ಹೋಗುವಾಗ ನಾನು ತಂದೆ ಮನೆಯಲ್ಲಿ ಹೀಗೇ ಇದ್ದೆ, ನಾನು ಬದಲಾಗಲ್ಲ ಅನ್ನೋದನ್ನ ಮಾತ್ರ ಇಟ್ಕೊಂಡು ಹೆಣ್ಣು ಗಂಡನ ಮನೆಗೆ ಹೋಗಬಾರದು. ತೆಗೆದುಕೊಂಡು ಹೋಗಬೇಕಾದ ಅತ್ಯಂತ ದೊಡ್ಡ ಸಂಪತ್ತು ಎಂದರೆ ಹೆಣ್ಣಿಗೆ ಸಹನೆ, ಪ್ರೀತಿ, ಗೌರವ, ಹೊಂದಿಕೊಳ್ಳುವ ಮನಸ್ಸು. ಮಾತಿಗಿಂತ ಮೌನ ಇದ್ದರೆ ಅತ್ತೆ ತಾಯಿ ಆಗ್ತಾಳೆ, ಮನೆ ಸ್ವರ್ಗವಾಗುತ್ತದೆ. ಹಾಗೆ ಅಂತ ಎಲ್ಲದಕ್ಕೂ ಮೌನವಾಗಿರಬೇಕು ಎಂದಲ್ಲ, ಕೆಲವೊಂದನ್ನ ನೋಡಿ ಮಾತಾಡೋದು ಒಳ್ಳೆಯದು. ಮಗಳು ಗಂಡನ ಮನೆಗೆ ಹೊರಡುವಾಗ ಅಮ್ಮ ಹೇಳೋದು, ಮಗಳೇ ಸಹಿಸು ಅಂತ ಹೇಳಲ್ಲ, ಆದರೆ ತಾಳ್ಮೆ ಇಟ್ಟುಕೋ. ಅಪ್ಪ ಹೇಳೋದು, ನಿನ್ನ ಗೌರವವೇ ನಮ್ಮ ಹೆಮ್ಮೆ. ಮಗಳೇ, ನೀನು ಆ ಮನೆಗೆ ಹೋಗೋದು ಭಾರವಾಗಿ ಅಲ್ಲ, ನೀನು ಹೋದ ಮೇಲೆ ಆ ಮನೆ ಬೆಳಗಬೇಕು. ಏಕೆಂದರೆ ಒಳ್ಳೆಯ ಮಗಳು ಹೋದ ಮನೆ ದೇವರ ಮನೆಯಂತಾಗುತ್ತದೆ. ಮಗಳು ಎಂದರೆ ತ್ಯಾಗ. ಆ ತ್ಯಾಗಕ್ಕೆ ಬೆಲೆ ಕೊಡೋ ಮನೆ ಎಂದಿಗೂ ಹಾಳಾಗೋದಿಲ್ಲ, ಕುಸಿಯೋದಿಲ್ಲ. ಹೆಣ್ಣಿಗೆ ಬೆಲೆ ಕೊಡುವ ಮನೆ ಎಂದೆಂದಿಗೂ ಸಮೃದ್ಧವಾಗಿರುತ್ತದೆ. ಈ ವಿಡಿಯೋ ನಿಮ್ಮ ಮನಸ್ಸು ಮುಟ್ಟಿದ್ರೆ, ನಿಮ್ಮ ಕಣ್ಣಂಚಿನಲ್ಲಿ ನೀರು ತರಿಸಿದ್ರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ಇಷ್ಟೊತ್ತು ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.